Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಆ ದಕ್ಷಿಣ ಕೊಡಗಿನಲ್ಲಿ ಹುಲಿಯ ಹಾವಳಿ ಅತ್ಯಂತ ವಿಕೋಪಕ್ಕೆ ತೆರಳಿದ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರು ಎಸ್ ಪೊನ್ನಣ್ಣ ಹಾಗೂ ವನ್ಯಜೀವಿ ಮಂಡಳಿಯ ಸದಸ್ಯರಾದಂಥ ಸಂಕೇತ್ ಪೋಯಿನವರು ಇಲಾಖಾ ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದರು. ಹುಲಿನ ಸೆರೆ ಹಿಡಿಲೇಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಈ ನಿಟ್ಟಿನಲ್ಲಿ ಬೆಳ್ಳೂರು ಏನು ಹುದಿಕೇರಿ ಭಾಗದಲ್ಲಿದೆ, ಇಲ್ಲೊಂದು ಕ್ಯಾಂಪನ್ನು ಆರಂಭ ಮಾಡಿದರು. ನಮ್ಮ ಏನು ಎ ಸಿ ಎಫ್ ಗೋಪಾಲ್ ಅವರಿದ್ದಾರೆ, ಆರ್ ಎಫ್ ಒ ಶಂಕರ್ ಅವರಿದ್ದಾರೆ, ಎಲ್ಲ ಸಿಬ್ಬಂದಿಗಳು ಸೇರಿ ಇಲ್ಲೊಂದು ಕ್ಯಾಂಪನ್ನು ಮಾಡಿದರು. ಸುಮಾರು ಎಂಬತ್ತಕ್ಕೂ ಅಧಿಕ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಾಚರಣೆಗೆ ಮತ್ತಿಗೋಡು ಹಾಗೂ ಬಳ್ಳೆ ಕ್ಯಾಂಪ್ನಿಂದ ಎರಡು ಆನೆಗಳು ಕೂಡ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಾಚರಣೆಯ ಯಶಸ್ಸಿಗೆ ಸಾಧ್ಯ ಆಗುವಂಥ ಪ್ರಯತ್ನ ಕೂಡ ನಡೆಸಿದರು. ಆದರೆ ಹುಲಿಯ ಗುರುತುಗಳಾಗಲಿ, ಹೆಜ್ಜೆ ಗುರುತುಗಳಾಗಲಿ ಈ ಒಂದು ಮಳೆಯ ನಡುವೆ ಎಲ್ಲೂ ಕಂಡುಬರಲಿಲ್ಲ. ಸುಮಾರು ಹತ್ತು ದಿನಗಳ ಕಾಲ ಈ ಒಂದು ಕಾರ್ಯಾಚರಣೆಯನ್ನು ಈ ಭಾಗದಲ್ಲಿ ಕೂಬಿಂಗ್ ಮಾಡುವ ಮೂಲಕ ಪ್ರಯತ್ನಗಳನ್ನು ನಿರಂತರವಾಗಿ ಸಿಬ್ಬಂದಿಗಳು ಮಾಡಿದರು. ಸುಮಾರು ಎಂಬತ್ತೈದು ಅಧಿಕ ಸಿಬ್ಬಂದಿಗಳು ಬೇರೆ ಬೇರೆ ತಂಡವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಆದರೆ ಯಾವುದೇ ರೀತಿಯ ಇಲ್ಲಿ ಫಲಿತಾಂಶ ಸಿಗಲಿಲ್ಲ. ಈಗಾಗಲೇ ಆನೆಗಳನ್ನು ಮತ್ತೆ ಅದರ ಸ್ಥಾ ವಾಸಸ್ಥಳಕ್ಕೆ ಕಳಿಸ್ತಕ್ಕಂಥ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಈಗ ನಾನು ಬೆಳ್ಳೂರು ಕ್ಯಾಂಪ್ ಬಳಿ ಬಂದಿದ್ದೀನಿ. ಬನ್ನಿ, ಇಲಾಖೆಯ ಅಧಿಕಾರಿಗಳು ನಮ್ಮ ಜೊತೆಯಲ್ಲಿದ್ದಾರೆ, ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಯಾವ ರೀತಿ ಈ ಒಂದು ಕಾರ್ಯಾಚರಣೆ ಮುಕ್ತಾಯ ಹಂತಕ್ಕೆ ಬಂದಿದೆ, ಬೇರೆ ರೀತಿಯ ಕಾರ್ಯಾಚರಣೆ ಏನಾರು ಆರಂಭ ಆಗುತ್ತಾ, ಅದನ್ನು ಕೂಡ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡೋಣ. ಮಳೆಯ ಗಾಳಿಯ ನಡುವೆ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಒಂದು ಬೆಳ್ಳೂರು ಕ್ಯಾಂಪ್ನಲ್ಲಿ ಹುಲಿಯ ಸೆರೆಗೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಿದರು. ತಿತಿಮತಿ ವಲಯದ ಎ ಸಿ ಎಫ್ ನಮ್ಮ ಜೊತೆಗಿದ್ದಾರೆ, ಪೊನ್ನಂಪೇಟೆ ವಲಯದ ಆರ್ ಎಫ್ ಒ ಶಂಕರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಒಂದಷ್ಟು ಹತ್ತು ದಿನದ ಕಾರ್ಯಾಚರಣೆ ಯಾವ ರೀತಿ ನಡೀತಂತ ಕೂಡ ಅವ್ರನ್ನ ನಾವು ಕೇಳೋಣ. ಸರ್, ಯಾವ ರೀತಿ ಕಾರ್ಯಾಚರಣೆ ಆರಂಭ ಆಗಿ ಇವತ್ತಿಗೆ ಈ ಒಂದು ಆನೆ ಕಾರ್ಯಾಚರಣೆ ಮುಕ್ತಾಯ ಆಗ್ತಾ ಇದೆ ಅಂತ ಸರ್?
ಇದು ವಿರಾಜಪೇಟೆ ವಿಭಾಗದ ಪೊನ್ನಂಪೇಟೆ ವಲಯದ ಬೆಳ್ಳೂರು, ಐಸೊಡ್ಲೂರು, ತಾವಳಗೇರಿ, ಟಿ ಶೆಟ್ಟಿಗೇರಿ ಈ ಭಾಗದಲ್ಲಿ ಹುಲಿ ದನಗಳ ಮೇಲೆ ದಾಳಿ ಮಾಡಿ ಸಾಯಿಸ್ತಾ ಇತ್ತು. ಈ ಸಮಯದಲ್ಲಿ ನಾವು ಫಸ್ಟಿಗೆ ಸಿಬ್ಬಂದಿಯವರ ಜೊತೆ ಕೂಮಿಂಗ್ ಮಾಡಿಸಿ ಅದನ್ನು ಪತ್ತೆ ಹಚ್ಚುವಂಥ ಕಾರ್ಯವನ್ನು ಫಸ್ಟಿಗೆ ಮಾಡಿದ್ವಿ. ತದನಂತರ ಅದು ಸಾಧ್ಯವಾದಾಗ ಇದನ್ನು ನಾವು ಮತ್ತಿಗೋಡು ಮತ್ತು ಬಳ್ಳೆ ಕ್ಯಾಂಪಿಂದ ಆನೆಗಳನ್ನು ತರಿಸಿ ಕೂಮಿಂಗ್ ಕಾರ್ಯವನ್ನು ಮುಂದುವರಿಸಿದ್ದೀವಿ. ಇದರ ಮಧ್ಯೆ ಈ ಕೂಮಿಂಗ್ ಮಾಡೋ ಮಧ್ಯದಲ್ಲಿ ಒಂದು ಐಸೋಡ್ಲೂರಲ್ಲಿ ಒಂದು ಹಸುವನ್ನು ಸಾಯಿಸ್ತು. ಆಗ ನಾವು ವೈದ್ಯಾಧಿಕಾರಿಗಳನ್ನು ಹಾಗೂ ಶಾರ್ಪ್ ಶೂಟರನ್ನು ಕರೆಸಿ ಮಚಾನ್ ಹಾಕಿ ಹುಲಿಯ ಕಾರ್ಯಾಚರಣೆಗೆ ಇಳಿದಿದ್ದೀವಿ.
ಸ್ಪೀಡಪ್ ಮಾಡಿದರು,
ಅದರಲ್ಲಿ ಆದರೆ ನಮ್ಮ ದುರದೃಷ್ಟ ಆ ಹುಲಿ ಅಲ್ಲಿಗೆ ಬರಲೇ ಇಲ್ಲ, ಬರಲಿಲ್ಲ.
ಫಲಿ ಫಲಿತಾಂಶ ಸಿಗಲಿಲ್ಲ,
ತದನಂತರ ನಾವು ಕೂಮಿಂಗನ್ನು ಮುಂದುವರಿಸಿದ್ದೀವಿ. ಈ ದಿವಸದವರೆಗೂ ಎಲ್ಲಿಯೂ ಹುಲಿಯ ಪತ್ತೆ ಆಗಲಿಲ್ಲ ಹಾಗೂ ಸಾರ್ವಜನಿಕರನ್ನು ಎಲ್ಲಿ ಹುಲಿ ಇರುವ ಬಗ್ಗೆ ಮಾಹಿತಿಯೂ ಸಹ ಬರಲಿಲ್ಲ. ಈ ಕಾರಣದಿಂದ ನಾವು ಇವತ್ತು ಆನೆಗಳನ್ನು ವಾಪಸ್ ಕಳಿಸುವಂಥ ಕಳಿಸಲು ನಿರ್ಧರಿಸಿದ್ವಿ.
ವಾಪಸ್ ಕಳಿಸ್ತಾರೆ.
ಕಾರಣ, ಈ ಟೆರನಲ್ಲಿ ಆನೆಗಳಿಂದ ಕಾರ್ಯಾಚರಣೆ ಮಾಡೋದು ತುಂಬ ಕಷ್ಟ ಸಾಧ್ಯ. ಏಕೆಂದರೆ ಎಲ್ಲ ಕಾಫಿ ತೋಟ ಇದೆ, ಕಾಫಿ ತೋಟದಲ್ಲಿ ಆನೆ ಹೋಗ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಆನೆಯ ಕಾರ್ಯಾಚರಣೆ ಅಷ್ಟು ಅಷ್ಟು ಈಸಿ ಇಲ್ಲ. ಅದಕ್ಕೆ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇವತ್ತು ನಿಂದ ಎಲ್ಲಾದರೂ ದನಗಳು ಎಲ್ಲಾದರೂ ಹುಲಿಯ ದಾಳಿಯಿಂದ ಸತ್ತ ಪಕ್ಷದಲ್ಲಿ ಸಾರ್ವಜನಿಕರು ಎಲ್ಲೂ ಗುಂಪು ಸೇರದೆ ಅದನ್ನು ಯಾರು ಆ ಜ ಸತ್ತ ಜಾಗಕ್ಕೆ ಹೋಗದೆ ಕೂಡಲೇ ನಮಗೆ ಮಾಹಿತಿ ನೀಡಿದಲ್ಲಿ ನಾವು ಮಚಾನ್ ಹಾಕಿ ನಾವು ವೈದ್ಯಾಧಿಕಾರಿಗಳು ಮತ್ತು ಶಾರ್ಪ್ ಶೂಟರನ್ನು ಕರೆಸಿ ಮಚನಲ್ಲಿ ಕೂರಿಸಿ ಹುಲಿಯನ್ನು ಹಿಡಿಯುವಂಥ ಕಾರ್ಯಾಚರಣೆಯನ್ನು ಮಾಡ್ತೇವೆ.
ಈಗ ಈ ಕೂಬಿಂಗ್ ಕಾರ್ಯಾಚರಣೆ ಈಗ ಎಂದಿನಂತೆ ಮುಂದುವರೆ
ಇಲ್ಲ, ಇದು ಸಿಬ್ಬಂದಿಯವರಿಂದ ಕೂಮಿಂಗ್ ಚರಣೆ ಎಂದಿನಂತೆ ಮುಂದುವರಿತದೆ ಮುಂದುವರಿತದೆ.
ಈ ಭಾಗದಲ್ಲಿ ಮುಂದುವರೆ.
Kodagudwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.